ಪಕ್ಷಿಗಳ ಸ್ಕೂಲಿನಲ್ಲಿ ಹೋಲಿ ಹಬ್ಬ. ಟುನಿಗುಬ್ಬಚ್ಚಿಯ ಊರಿನಲ್ಲಿರುವ ಮಕ್ಕಳು ಎಲ್ರೂ ಕೂಡ ಆ ಊರಿನಲ್ಲಿರುವ ಸ್ಕೂಲಿಗೆ ಹೋಗಿ ಓದ್ಕೊಳ್ತಾ ಇದ್ರು. ಆ ಊರಿನಲ್ಲಿರುವ ಟೀಚರ್ಸ್ ಎಲ್ರೂ ಕೂಡ ತುಂಬಾನೇ ಒಳ್ಳೆಯವರು. ಮಕ್ಕಳಿಗೆ ಒಳ್ಳೆ ಒಳ್ಳೆ ವಿಷಯಗಳನ್ನ ಕಲ್ಸ್ಕೊಡ್ತಾ ಇದ್ರು. ಆ ಸ್ಕೂಲ್ ಪ್ರಿನ್ಸಿಪಲ್ ಆಗಿದ್ದಿದ್ದು ಮಹಿಹದ್ದು. ಮಕ್ಕಳಿಗೆ ಏನಾದ್ರೂ ತೊಂದರೆ ಬಂದ್ರೆ ಖಂಡಿತ ಅದನ್ನ ಸರಿ ಮಾಡ್ತಾ ಇದ್ರು. ಅದೇ ಸ್ಕೂಲಲ್ಲಿ ಲೂಸಿ ಪಾರಿವಾಳ ಹಾಗೂ ಕುಹುಬಾತು ಇಬ್ರು ಕೂಡ ಟೀಚರ್ ಕೆಲ್ಸ ಮಾಡ್ತಿದ್ರು. ಬುಜ್ಜಿ ಗುಬ್ಬಚ್ಚಿ, ಚಿನ್ನುಕಾಗೆ ಬನ್ನುಗಿಳಿ ಮೂರ್ ಜನನೂ ಒಳ್ಳೆ ಸ್ನೇಹಿತರು. ಯಾವಾಗ್ಲೂ ಅವರೆಲ್ಲರೂ ಒಟ್ಟಿಗೆ ಸ್ಕೂಲಿಗೆ ಹೋಗಿ ಅಲ್ಲೂ ಕೂಡ ತುಂಟತನ ಮಾಡ್ತಾ ಇದ್ರು. ಹೋಲಿ ಹಬ್ಬ ಹತ್ರ ಬರ್ತಾ ಇದ್ದಾಗ ಮಕ್ಳೆಲ್ರೂ ಕೂಡ ಯಾವಾಗ ಹೋಲಿ ಬರುತ್ತೆ, ಯಾವಾಗ ಆಟಾಡೋದಂತ ಯೋಚನೆ ಮಾಡ್ತಿದ್ರು. ಹೋಲಿ ಹಬ್ಬಕ್ಕೆ ಮೊದಲನೇ ದಿನ ಎಲ್ಲ ಮಕ್ಕಳು ಕೂಡ ತುಂಬಾನು ಸಂತೋಷವಾಗಿ ಸ್ಕೂಲಿಗೆ ಹೋಗೋದಕ್ಕೋಸ್ಕರ ಬೇಗ ಬೇಗ ತಯಾರಾಗ್ತಾ ಇದ್ರು. ಹೋಲಿ ಹಬ್ಬಕ್ಕೆ ಸ್ಕೂಲ್ಗೆ ರಜೆ ಇರುತ್ತೆ ಅಂತ ಮಕ್ಕಳೆಲ್ಲರೂ ತುಂಬಾನೇ ಸಂತೋಷವಾಗಿದ್ರು. ಏನ್ ಬುಜ್ಜಿ, ಇವತ್ತು ತುಂಬಾ ಖುಷಿಯಾಗಿದ್ಯಾ? ಹಾ, ನಾಳೆ ಹೋಲಿ ಹಬ್ಬ ಅಲ್ವಾ, ಅದಕ್ಕೆ. ಓ, ಹೋಲಿ ಹಬ್ಬಕ್ಕೆ ಖುಷಿಯಾಗಿದ್ಯಾ? ಹಾ, ನಾಳೆ ಹೋಲಿ ಹಬ್ಬಕ್ಕೆ ರಜೆ ಕೊಡ್ತಾರೆ ಅಲ್ವಾ ಅಮ್ಮ? ಓಹೋ, ಸರಿ, ಮೊದ್ಲು ಶಾಲೆಗೆ ಹೋಗು, ನಿನ್ನ ಫ್ರೆಂಡ್ಸ್ ಎಲ್ರೂ ನಿನಗೋಸ್ಕರ ಬರ್ತಾ ಇರ್ತಾರೆ. ಆ ಸರಿ ಅಮ್ಮ, ಹೋಗ್ತೀನಿ. ಹಾಗೆ ಬುಜ್ಜಿ ಗುಬ್ಬಚ್ಚಿ ಅವಳ ಗೆಳೆಯರ ಜೊತೆ ಸೇರಿ ಸ್ಕೂಲಿಗೆ ಹೋಗ್ತಾ ಇದ್ಲು. ಹಾಗೆ ಅವ್ರ ಮೂರ್ ಜನನು ಹೋಲಿ ಹಬ್ಬದ ಬಗ್ಗೆ ಮಾತಾಡ್ಕೊಂಡು ಸ್ಕೂಲಿಗೆ ಹೋಗ್ತಾ ಇದ್ರು. ನಾಳೆ ಹೋಲಿ ಅಲ್ವಾ, ಸೆಲೆಬ್ರೇಟ್ ಮಾಡ್ಬೇಕು. ಹಾ ಹೌದು ಚಿನ್ನು, ನಾಳೆ ಎಲ್ಲ ಕಲರ್ ತಗೊಂಡು ಸೆಲೆಬ್ರೇಟ್ ಮಾಡ್ಬೇಕು. ನಾಳೆ ಸ್ಕೂಲ್ಗೆ ರಜೆ ಅಲ್ವಾ, ಇವತ್ತಿಂದಾನೇ ನಾವು ಖುಷಿಯಾಗಿರ್ಬೋದು. ಹೌದ್ ಕಣೋ, ಯಾವಾಗ ಮನೆಗೆ ಹೋಗೋದು ಅಂತ ಅನ್ಸುತ್ತೆ. ಆ ನಾಳೆ ಅಮ್ಮಂದ್ರು ಎಲ್ರಿಗೂ ಕೂಡ ಬಣ್ಣ ಹಚ್ಬೇಕು. ಹಾಗೆ ಮೂರ್ ಜನನು ಮಾತಾಡ್ಕೊಂಡು ಸ್ಕೂಲಿಗೆ ಹೋದ್ರು. ಸ್ಕೂಲಿಗೆ ಹೋಗಿ ಕೂಡ ಯಾವಾಗ ಸ್ಕೂಲ್ ಮುಗೀತೆ ಅಂತ ಕಾಯ್ತಾ ಇದ್ರು. ಆವಾಗ ಲೂಸಿ ಪಾರಿವಾಳ ಟೀಚರ್ ರೂಮಿಗೆ ಬಂದ್ರು. ಮಕ್ಳಿಗೆ ಪಾಠ ಹೇಳಿಕೊಡ್ತಾ ಇದ್ರು. ಸರಿ ಮಕ್ಳ, ನಿಮಗೆ ಚಿಕ್ಕ ಹೋಮ್ವರ್ಕ್ ಕೊಡ್ತೀನಿ, ಅದನ್ ಮಾಡಿ. ಅದೇನ್ ಟೀಚರ್, ನಾಳೆ ಹೋಲಿ ಅಲ್ವಾ? ಓ ಹೌದಲ್ವಾ, ನಾನು ಮರ್ತೇ ಹೋದೆ. ಸರಿ, ಹೋಮ್ವರ್ಕ್ ಏನೂ ಕೊಡಲ್ಲ. ಟೀಚರ್, ನಾಳೆ ಸ್ಕೂಲಿಗೆ ರಜೆನಾ? ಏನೋ ನಮ್ಮತ್ರ ಏನೂ ಹೇಳಿಲ್ಲಮ್ಮ. ಹಾಗೆ ಅವರೆಲ್ಲರೂ ಮಾತಾಡ್ತಾ ಇದ್ರು. ಆವಾಗ್ಲೇ ಮಹಿಹದ್ದು ಕ್ಲಾಸ್ ರೂಮಿಗೆ ಬಂತು. ಅಲ್ಲಿರುವ ಟೀಚರ್ಸ್ ಹತ್ರ ಹಾಗೂ ಮಕ್ಳತ್ರ ಈ ರೀತಿ ಹೇಳಿತು. ಹ್ಮ್, ಏನ್ ಮಕ್ಳೇ, ಹೋಲಿ ಹಬ್ಬ ಅಂತ ಎಲ್ರೂ ಖುಷಿಯಾಗಿರೋ ಥರ ಇದೆ. ಹೌದು ಮೇಡಮ್, ನಾಳೆ ಬಣ್ಣ ಹಚ್ಕೊಂಡು ಸಂತೋಷವಾಗಿರ್ಬೋದು. ಆದ್ರೆ ನಾಳೆನೂ ಸ್ಕೂಲ್ ಇದೆ ಅಲ್ವಾ? ಅರೆ, ಏನ್ ಹೇಳ್ತಾ ಇದ್ದೀರಾ ಮೇಡಮ್ ನೀವು? ನಾಳೆ ಹೋಲಿ ಹಬ್ಬಕ್ಕೆ ರಜೆ ಕೊಡಲ್ವಾ?
ಏನ್ ಮೇಡಮ್ ನೀವು ನಾಳೆ ರಜೆ ಅಂತ ಮಕ್ಕಳು ಖುಷಿಯಾಗಿದ್ದಾರೆ? ಆ ಅದಕ್ಕೆ ನಾಳೆ ಮಕ್ಳೆಲ್ರು ಸ್ಕೂಲಿಗೆ ಬಂದು ಹೋಲಿ ಆಚರಿಸಕ್ಕೆ ಎಲ್ಲ ಏರ್ಪಾಡುಗಳನ್ನ ಮಾಡಿದ್ದೀನಿ. ಹಾಗೆ ಮಹಿ ಹದ್ದು ಹೇಳಿದನ್ನ ಕೇಳಿ ಮಕ್ಳೆಲ್ರು ತುಂಬಾನೇ ಆಶ್ಚರ್ಯಪಟ್ರು. ಎಲ್ರೂ ತುಂಬಾ ಸಂತೋಷಪಟ್ರು. ಆವಾಗ ಬನ್ನು ಈ ರೀತಿ ಹೇಳ್ದ, ಅಂದ್ರೆ ನಾಳೆ ಸ್ಕೂಲಲ್ಲಿ ಹೋಲಿ ಹಬ್ಬನಾ? ಹಾ ಹೌದ್ ಕಣೋ, ಯಾವಾಗ್ಲೂ ನೀವು ಮನೆಯಲ್ಲೇ ಹೋಲಿ ಹಬ್ಬ ಆಚರಿಸ್ಬೇಕಾ? ನಾಳೆ ನಮ್ ಜೊತೆನೂ ಸೇರಿ ನೀವು ಹೋಲಿ ಹಬ್ಬ ಆಚರಿಸ್ಬೋದು ಅಲ್ವಾ? ಏನ್ ಹೇಳ್ತೀರಾ ಮೇಡಮ್? ಇದು ನಿಜವಾಗ್ಲೂ ಒಳ್ಳೆ ವಿಷಯನೇ ಮೇಡಮ್, ನಾವೆಲ್ರೂ ನಾಳೆ ಸ್ಕೂಲಿಗೆ ಬಂದ್ಬಿಡ್ತೀವಿ. ಆ ಸರಿ ಸರಿ, ಎಲ್ರೂ ಸ್ಕೂಲಿಗೆ ಬನ್ನಿ, ನಾವೆಲ್ರೂ ಇಲ್ಲೇ ಹೋಲಿ ಆಚರಿಸ್ಬೋದು. ಹಾಗೆ ಆ ದಿನ ಸ್ಕೂಲ್ನು ಮುಗೀತು. ಮಕ್ಳೆಲ್ರೂ ಮನೆಗೆ ಸಂತೋಷವಾಗಿ ಹೋಗ್ತಾ ಇದ್ರು. ಇವತ್ತು ನನಗೆ ತುಂಬಾನೇ ಸಂತೋಷವಾಗಿದೆ ಕಣೋ, ನಾಳೆ ನಾವೆಲ್ರೂ ಸೇರಿ ಹೋಲಿ ಹಬ್ಬ ಆಚರಿಸ್ತೀವಿ. ಹೌದ್ ಬುಜ್ಜಿ, ನಾವು ನಮ್ಮ ಅಮ್ಮಂದಿರ್ನ ಕೂಡ ಶಾಲೆಗೆ ಕರ್ಕೊಂಡು ಹೋಗೋಣ. ಹೌದೌದು, ತುಂಬಾ ಜಾಲಿಯಾಗಿರುತ್ತೆ. ಹಾ ಹೌದು, ಸರಿ ಬನ್ನಿ ಮನೆಗೋಗಿ ಅಮ್ಮಂದ್ರ ಹತ್ರ ವಿಷಯ ಹೇಳೋಣ. ಆ ಮತ್ತೆ ನಾಳೆ ನಾವು ಜಾಸ್ತಿ ಕಲರ್ ಕೂಡ ತಗೊಂಡ್ ಹೋಗ್ಬೇಕು. ಹಾಗಂತ ಮಕ್ಕಳು ಸಂತೋಷವಾಗಿ ಮನೆಗೆ ಹೋದ್ರು. ಸ್ಕೂಲಲ್ಲಿ ಮಹಿ ಹದ್ದು ಟೀಚರ್ ಹೇಳಿದ ವಿಷಯನ ತಾಯಿಯಂದ್ರ ಹತ್ರ ಹೇಳಿದ್ರು. ಅದನ್ ಕೇಳಿ ಅವರು ಸಂತೋಷಪಟ್ರು. ಏನು ಪ್ರಿನ್ಸಿಪಲ್ ಹೇಳಿದ್ರಾ? ಆ ಹೌದಮ್ಮ, ನಾಳೆ ಸ್ಕೂಲಲ್ಲೇ ಹೋಲಿ ಹಬ್ಬ ಆಚರಣೆ. ಚಿಕ್ಕ ವಯಸ್ಸಲ್ಲಿ ಆಟಾಡಿದ್ದು, ಇನ್ನು ಇವಾಗ್ಲೇ ಆಟಾಡೋದು. ಹ್ಮ್, ಸುಮಾರು ಕಲರ್ ಎಲ್ಲ ತಗೊಂಡು ಹೋಗೋಣಮ್ಮ. ಹಾಗೆ ಎಲ್ರೂ ತುಂಬಾನೇ ಸಂತೋಷ ಪಡ್ತಾ ಇದ್ರು. ಸ್ವಲ್ಪ ಸಮಯದಲ್ಲಿ ಟುನಿ, ಚಿಚು, ಚೋಟು ಮೂಜನಾನು ಭೇಟಿಯಾದ್ರು. ಅವರು ಕೂಡ ನಾಳೆ ಹೋಳಿ ಹಬ್ಬದ ಬಗ್ಗೆನೇ ಮಾತಾಡ್ಕೊಳ್ತಾ ಇದ್ರು. ಸ್ಕೂಲಲ್ಲಿ ಹೋಲಿ ಹಬ್ಬ ಅಂತೆ, ನಮ್ಮೂರ್ ಸ್ಕೂಲಲ್ಲಿರೋ ಟೀಚರ್ಸ್ ಎಲ್ರೂ ತುಂಬಾ ಒಳ್ಳೆಯವರು. ಆ ಅದಕ್ಕೆ ಅಲ್ವಾ ಹೋಳಿ ಆಚರಿಸೋದು. ನಿಜವಾಗ್ಲೂ ಖುಷಿಯಾಗಿದೆ. ಮಕ್ಳನ್ನ ನೋಡು, ಅವರು ಎಷ್ಟು ಸಂತೋಷವಾಗಿದ್ದಾರೆ ಅಲ್ವಾ? ಮಕ್ಳು ಮಾತ್ರನಾ, ನಮಗೂ ಖುಷಿನೇ. ಅವರು ಸಂತೋಷದಲ್ಲಿ ತೇಲಾಡೋ ಥರ ನಾವು ತೇಲಾಡ್ತಾನೆ ಇದ್ದೀವಿ. ಹಾಗೆ ಅವ್ರ ಮೂಜನನು ಮಾತಾಡ್ಕೊಳ್ತಾ ಇದ್ರು. ಆ ದಿನಾನು ಕಳೀತು. ಮರುದಿನ ಬೆಳಗ್ಗೆ ಮಕ್ಳೆಲ್ರೂ ಬೇಗನೆ ಎದ್ದು ಅಂಗಡಿಗೋಗಿ ಕಲರ್ಸ್ ಎಲ್ಲ ತಗೊಳ್ತಾ ಇದ್ರು. ಬನ್ನು, ನಾವು ತುಂಬಾ ಕಲರ್ ತಗೊಳ್ಳೋಣ್ವಾ? ಯಾಕೆ ಬುಜ್ಜಿ, ಹೇಗೂ ಸ್ಕೂಲಲ್ಲಿ ಇರುತ್ತೆ ಅಲ್ವಾ, ನಾವು ಸ್ವಲ್ಪ ತಗೊಂಡು ಹೋದ್ರೆ ಸಾಕು. ಹೌದು, ಆದ್ರೆ ಯಾವಾಗ್ಲೂ ಕಲರೇ ಹಾಕೊಳ್ಬೇಕಾ? ಈ ಸಲ ಹೊಸ್ದಾಗ್ ಮಾಡ್ಬಾರ್ದಾ? ಹ್ಮ್, ಏನ್ ಮಾಡೋದು? ಯೋಚನೆ ಮಾಡಿ ಹೇಳ್ತೀನಿ ತಡಿ. ಹಾಗೆ ಚಿನ್ನಕ್ಕಾಗಿ ಅವನ ಐಡಿಯಾ ಏನು ಅನ್ನೋದನ್ನ ಬುಜ್ಜಿ ಹಾಗೂ ಬನ್ನು ಹತ್ರ ಹೇಳ್ದ. ಅದನ್ ಕೇಳಿ ಅವರಿಬ್ರು ನಗಾಡ್ತಾ ಇದ್ರು. ಚಿನ್ನು ಹೇಳಿದ ಹಾಗೇನೆ ಮಾಡ್ಬೇಕು ಅಂತಾನೂ ಅಂದ್ಕೊಂಡ್ರು. ಆಮೇಲೆ ಅವರೆಲ್ರೂ ಮನೆಗೆ ವಾಪಸ್ ಹೋದ್ರು. ತಾಯಿಯಂದ್ರು ಎಲ್ರೂ ರೆಡಿಯಾದ್ಮೇಲೆ ಎಲ್ಲ ಕಲರ್ ಹುಡಿನ ತಗೊಂಡು ಅವ್ರೆಲ್ರೂ ಕೂಡ ಸ್ಕೂಲಿಗೆ ಬಂದ್ರು. ಅಷ್ಟರಲ್ಲಿ ಸ್ಕೂಲಲ್ಲಿ ಟೀಚರ್ಸ್ ಎಲ್ರೂ ಕೂಡ ಬಂದಿದ್ರು. ಹಾಗೆ ದೊಡ್ಡವರು ಎಲ್ರೂ ಕೂಡ ಮಾತಾಡ್ಕೊಳ್ತಿದ್ರು. ಕರ್ದಿದ್ದಕ್ಕೆ ಎಲ್ರೂ ಬಂದಿದ್ದೀರಾ, ಧನ್ಯವಾದ. ನಾವೇ ಧನ್ಯವಾದ ತಿಳಿಸ್ಬೇಕು ಈ ರೀತಿ ಹೋಲಿ ಹಬ್ಬಕ್ಕೆ ಕರ್ದಿದ್ದಕ್ಕೆ. ಅದ್ರಲ್ಲಿ ನಮಗೂ ಕೂಡ ತುಂಬಾನೇ ಸಂತೋಷ ಇದೆ ಮೇಡಮ್.
ಮಕ್ಳ ಜೊತೆ ಸೇರಿ ಇವತ್ತು ನಾವು ಕೂಡ ಮಕ್ಳ ಥರ ಹೋಲಿ ಆಚರಿಸ್ತೀವಿ. ಆ ಹೀಗೆ ಮಾತಾಡ್ತಾನೆ ಇದ್ರೆ ಇವತ್ತು ಮಾತಲ್ಲೇ ಹೋಲಿ ಹಬ್ಬ ಮುಗ್ದೋಗುತ್ತೆ. ಆ ಹೌದೌದು, ಬನ್ನಿ ಹೋಲಿ ಆಚರಿಸೋಣ. ಹಾಗೆ ಎಲ್ರೂ ಸೇರಿ ಬಣ್ಣದ ನೀರನ್ನ ಒಬ್ರ ಮೇಲೆ ಒಬ್ರು ಉಯ್ಕೊಂಡು ಸಂತೋಷವಾಗಿ ಹೋಲಿ ಹಬ್ಬ ಆಚರಿಸ್ತಾ ಇದ್ರು. ಚಿಕ್ಕ ಮಕ್ಳೆಲ್ರೂ ಕೂಡ ದೊಡ್ಡೋರ್ ಹಿಂದೆನೆ ಹೋಗಿ ಅವರನ್ನ ಬೆರೆಸ್ತಾ ಇದ್ರು. ಹಾಗೆ ದೊಡ್ಡೋರು ಎಲ್ರೂ ಸೇರಿ ಹೋಲಿ ಹಬ್ಬ ಆಚರಿಸ್ತಾ ಇದ್ದ ಸಮಯದಲ್ಲಿ ಮಕ್ಳೆಲ್ರೂ ಸ್ವಲ್ಪ ದೂರ ಹೋದ್ರು. ಬುಜ್ಜಿ, ಬೇಗ ಹೋಗಿ ಸಗಣಿ ತಗೊಂಡ್ ಬಂದು ನೀರಲ್ಲಿ ಮಿಕ್ಸ್ ಮಾಡೋಣ. ಆ ಅದನ್ನ ಎಲ್ಲರ ಮೇಲೆ ಒಯ್ದು ನಾವು ಓಡ್ ಹೋಗೋಣ. ಆ ಆಮೇಲೆ ಸಿಕ್ಕಾಕೊಂಡ್ರೆ ಅಮ್ಮಂದ್ರು ಗುದ್ದು ಗುದ್ದುತ್ತಾರೆ. ಪರವಾಗಿಲ್ಲ, ಟೀಚರ್ಸ್ ಮೇಲೆ ಕೂಡ ನಾವು ಸಗಣಿ ನೀರು ಹಾಕ್ಬೇಕು. ಆ ಇವತ್ತಿನ ಬಗ್ಗೆ ಯೋಚನೆ ಮಾಡು, ನಾಳೆ ಬಗ್ಗೆ ನಾಳೆ ಯೋಚನೆ ಮಾಡೋಣ. ಸರಿ ಬನ್ನಿ, ಅವರೆಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ ಅಲ್ವಾ, ಇದೇ ನಮಗೂ ಸಮಯ. ಹಾಗೆ ಮೂರ್ ಜನ ಹೋಗಿ ಸಗಣಿ ತಗೊಂಡ್ ಬಂದು ನೀರಲ್ಲಿ ಮಿಕ್ಸ್ ಮಾಡಿದ್ರು. ಆ ನೀರನ್ನ ಬಣ್ಣದ ನೀರು ಅಂತ ಹೇಳಿ ತಾಯಿ ಅಂದ್ರೆ ಟೀಚರ್ಸ್ ಮೇಲೆ ಎಲ್ರೂ ಹಾಕಿದ್ರು. ಚೀ, ಇದೇನು ಗಬ್ಬು ಹೊಡಿತಾ ಇದೆ? ಹೌದೌದು, ಏನಿದ್ರಲ್ಲಿ ಏನಾದ್ರೂ ಮಿಕ್ಸ್ ಆಗಿದ್ಯಾ? ಏನೇ ವಾಸನೆ, ಸಗಣಿ ವಾಸನೆ ತರ ಇದೆ. ಸಗಣಿ ವಾಸನೆ ತರ ಅಲ್ಲ, ಸಗಣಿನೇ. ಮಕ್ಳೇ ಏನ್ ಮಾಡಿಟ್ಟಿದ್ದೀರಾ? ಸಗಣಿ ನೀರು ಉಯ್ದಿದೀವಿ ಟೀಚರ್, ಚೆನ್ನಾಗಿ ಎಂಜಾಯ್ ಮಾಡಿ. ನೀವು ಮಾಡಿದ ಕೆಲ್ಸಕ್ಕೆ ನಿಮ್ಮನ್ನ ಬುಜ್ಜಿ ಚಿನ್ನು ಓಡ್ರೋ, ಸಿಕ್ಕಿದ್ರೆ ಕೊಂದೆ ಹಾಕ್ಬಿಡ್ತಾರೆ. ಹಾಗಂತ ಹೇಳಿ ಮಕ್ಳೆಲ್ರೂ ಓಡ್ ಹೋದ್ರು. ದೊಡ್ಡೋರು ಎಲ್ರೂ ಕೂಡ ಅವರನ್ನ ಬೆರೆಸ್ಕೊಂಡೇ ಹೋದ್ರು. ಹಾಗೆ ಹೋಲಿ ಹಬ್ಬ ಆಚರಣೆ ಚೆನ್ನಾಗಿ ಮಾಡ್ತಾ ಇದ್ರು. ಹೋಲಿ ಹಬ್ಬದ ಆಚರಣೆ ಎಲ್ಲಾನು ಮುಗಿದ್ಮೇಲೆ, ಚಿ, ಈ ಸಗಣಿ ಸ್ಮೆಲ್ ಹೋಗ್ತಾನೆ ಇಲ್ಲ, ಮಕ್ಳು ಮಾಡಿದ್ದಕ್ಕೆ ಏನಾದ್ರೂ ತಪ್ಪಾಗಿ ತಿಳ್ಕೊಳ್ಬಿಡಿ ಟೀಚರ್. ಅರೆ ಅದ್ರಲ್ಲಿ ಏನಿದೆ, ಚಿಕ್ಕ ಮಕ್ಳು ಅಲ್ವಾ, ಅವ್ರು ಯಾವಾಗ್ಲೂ ಹಾಗೇನೆ ಇರ್ತಾರೆ. ಹೌದೌದು, ಆದ್ರೆ ಈ ವಾಸನೆ ಹೋಗಕ್ಕೆ ಒಂದಿನ ಇಡೀ ಸ್ನಾನ ಮಾಡ್ಬೇಕಾಗುತ್ತೆ. ಆವಾಗ್ಲೂ ಈ ವಾಸನೆ ಹೋಗುತ್ತೋ ಇಲ್ವೋ ಹಾಗಂತ ಹೆತ್ತವ್ರೆಲ್ರೂ ನಗಾಡ್ಕೊಳ್ತಾ ಇದ್ರು. ವಾಸನೆ ನೋಡಿ ಬೇಜಾರ್ ಮಾಡ್ಕೊಳ್ತಾನೋ ಇದ್ರು. tuni gubbacci ಅವಳ ಊರಿನಲ್ಲಿ ಅವಳಿಗಿರೋ ಹೊಲದಲ್ಲಿ ವ್ಯವಸಾಯ ಮಾಡ್ತಾ ಇದ್ಲು. ಹಾಗೇನೇ ಆ ಊರಿನವರು ಎಲ್ರೂ ಕೂಡ ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ಎಲ್ರೂ ತುಂಬಾನೇ ಖುಷಿಯಾಗಿದ್ರು. ಆ ಊರಿನಲ್ಲಿ ಚಿಚುಕಾಗೆ ಮಿಮಿಕಾಗೆ ಅನ್ನುವ ಗಂಡ ಹೆಂಡತಿಯರು ಇದ್ರು. ಅವರಿಬ್ರಿಗೂ ಕೂಡ ಹಣದಾಸೆ ತುಂಬಾನೇ ಜಾಸ್ತಿ. ಯಾವಾಗ್ಲೂ ಹಣ ಹಣ ಅಂತ ಹೇಳ್ತಾ ಇರೋರು. ಯಾರಾದ್ರೂ ಸಂತೋಷವಾಗಿರೋದನ್ನ ನೋಡಿದ್ರೆ ಸಾಕು, ಅವರಿಂದ ತಡ್ಕೊಳಕ್ಕಾಗಲ್ಲ. ಸರಿಯಾದ ಜಿಪುಣಿಗಳು ಕೂಡ, ಹಾಗೇನೆ ಕಳ್ಳತನ ಬುದ್ಧಿನೂ ಉಂಟು. ಯಾವಾಗ್ಲೂ ಏನಾದ್ರೂ ಒಂದು ಜಗಳ ಅವರಿಬ್ರು ಮಾಡ್ತಾನೆ ಇದ್ರು. ಆ ಊರಿನಲ್ಲಿರುವ ಮಹಿಹದ್ದು ತುಂಬಾನೇ ಬಡವಳಾಗಿದ್ಲು. tuni gubbacci ಹತ್ತಿರ ಸುಮಾರು ಹಣ ಇತ್ತು. ಆದ್ರಿಂದ ಯಾರಿಗಾದ್ರೂ ಸಹಾಯ ಬೇಕು ಅಂದ್ರೆ ಅವ್ರಿಗೆ ಖಂಡಿತ ಸಹಾಯ ಮಾಡ್ತಾ ಇತ್ತು. ಹೀಗಿರುವಾಗ ಒಂದಿನ ರಾತ್ರಿ ಚಿಚುಕಾಗೆ ಹಾಗೂ ಮಿಮಿಕಾಗೆ ಇಬ್ರು ಊರಿನೊಳಗಡೆ ಕಳ್ತನ ಮಾಡೋದಕ್ಕೋಸ್ಕರ ಹೋದ್ರು. ಹಾಗೆ ಅವರು ಈ ದಿನ ಹೋಗಿದ್ದು ಚೋಟುಗಿಳಿಯ ಮನೆಗೆ. ಚೋಟುಗಿಳಿಯ ಮನೆ ಹತ್ತಿರ ಹೋಗಿ, ಮಿಮಿ, ಜಾಗೃತಿಯಾಗಿರ್ಬೇಕು, ನಾವು ಸಿಕ್ಕಾಕೊಂಡ್ರೆ ಆಮೇಲೆ ನಡೆಯೋದೇ ಬೇರೆ. ಆ ನೀನು ಜಾಗೃತಿಯಾಗಿರು. ನೀನಿರ್ಬೇಕು, ನಾನಲ್ಲ. ಈ ಸಲ ಏನಾದ್ರೂ ಕದ್ರೆ ಮಾತ್ರ ಇನ್ನು ಸ್ವಲ್ಪ ದಿನಕ್ಕೆ ನಾವು ಖುಷಿಯಾಗಿರ್ಬೋದು. ಆ ಹೌದೌದು, ಸರಿ ಬಾ, ಸುಮ್ಮನೆ ಮಾತಾಡ್ತಿರ್ಬೇಡ. ಹಾಗೆ ಅನ್ಕೊಂಡು ಇಬ್ರು ಕೂಡ ಚೋಟಿಗಿಳಿಯ ಮನೆಯೊಳಗಡೆ ಹೋದ್ರು. ಮನೆಯಲ್ಲಿರುವ ಅಕ್ಕಿ, ಬೇಳೆ, ಉಪ್ಪು, ಖಾರ, ಹಾಗೇನೆ ಸ್ವಲ್ಪ ಹಣ ಇದೆಲ್ಲಾನು ತಗೊಂಡು ಅವರಿಬ್ರು ಹೊರಗಡೆ ಬಂದ್ರು. ಅವ್ರು ತಗೊಂಡ್ ಬಂದ ಹಣ ಹಾಗೂ ವಸ್ತುಗಳನ್ನ ನೋಡಿ ತುಂಬಾನೇ ಖುಷಿಯಾದ್ರು. ಅಮ್ಮಯ್ಯ, ಹೇಗೋ ಎಲ್ಲ ವಸ್ತುಗಳನ್ನ ತಗೊಂಡ್ ಬಂದಾಯ್ತು. ನೋಡಿದ್ಯಾ ನಾನು ಏನೆಲ್ಲ ತಗೊಂಡ್ ಬಂದಿದ್ದೀನಿ ಅಂತ? ಹಾ, ಏನೇ ಇದ್ರೂ ಹಣ ನೋಡಿದ್ದು ನಾನ್ ತಾನೇ, ನಿನ್ ಕಣ್ಣಿಗೆ ಆ ಹಣ ಎಲ್ಲ ಕಾಣಿಸಲ್ಲ. ಆ ಸರಿ ಸರಿ, ತುಂಬಾ ಬಿಲ್ಡಪ್ ಕೊಡ್ಬೇಡ, ಬಾ ಬೇಗ ಮನೆಗೆ ಹೋಗೋಣ. ಹಾಗೆ ಇಬ್ರು ಮನೆಗೆ ಹೋದ್ರು. ಆ ಸಾಮಗ್ರಿಗಳು ಇರೋ ತನಕ ಅವರು ಮನೆಯಲ್ಲೇ ಇದ್ದು ಚೆನ್ನಾಗಿ ಊಟ ಮಾಡಿ ಅದೆಲ್ಲ ಖಾಲಿ ಆದ್ಮೇಲೆ ಪುನಃ ಒಬ್ಬೊಬ್ರು ಮನೆಗೆ ಹೋಗಿ ಕಳ್ತನ ಮಾಡ್ತಾನೇ ಇದ್ರು. ಆದ್ರೆ ಬೆಳಗಿನ ಸಮಯ ಹೊಲದಲ್ಲಿ ಕೆಲ್ಸ ಮಾಡ್ಕೊಂಡು ಒಳ್ಳೆಯವ್ರ ಥರ ನಾಟಕ ಮಾಡ್ತಾ ಇದ್ರು. ಮಿಮಿ, ಕತ್ಕೊಂಡ್ ಬರೋ ಹಣ ಎಲ್ಲಾನು ಜೋಪಾನವಾಗಿ ತೆಗ್ದಿಡ್ತಿದ್ಯಾ? ಆ ಎಲ್ಲ ತೆಗ್ದಿಡ್ತಿದೀನಿ. ಇದೇ ರೀತಿ ಹಣ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೌದೌದು, ಸುಮಾರು ಹಣ ಸೇರಿದ್ಮೇಲೆ ಇಲ್ಲಿಂದ ಎಲ್ಲಾದ್ರೂ ಹೋಗ್ಬಿಡ್ಬೇಕು. ಈ ಕಳ್ತನ ಮಾಡೋದು ಅಭ್ಯಾಸ ಆಗ್ಬಿಟ್ಟಿದೆ, ನಿಲ್ಸಕ್ಕೆ ಹೇಳಿದ್ರು ಅಂತೂ ನಿಲ್ಸಕ್ಕಾಗಲ್ಲ. ಹೌದೌದು ಮಿಮಿ, ನಮ್ಮ ಮಕ್ಳಿಗೋಸ್ಕರ ತಾನೇ ಹಣನ ಕೂಡಿಡ್ತಿರೋದು. ಹಾಗಂತ ಇಬ್ರು ತುಂಬಾನೇ ಸಂತೋಷವಾಗಿ ಅವ್ರವ್ರ ಕೆಲ್ಸನ ಮಾಡ್ತಾ ಇದ್ರು. ಹೀಗಿರುವಾಗ ಈ ಕಡೆ ಚೋಟಿಗಿಳಿ ಮನೇಲಿರುವ ವಸ್ತುಗಳು ಹಾಗೂ ಹಣ ಕಾಣೆಯಾಗಿದೆ ಅಂತ ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ಲು. ಚೋಟಿಗಿಳಿಯ ಮನೆಯಲ್ಲಿ ಕಳ್ತನ ನಡೆದಿರೋ ವಿಷಯ ಊರಲ್ಲಿ ಎಲ್ರಿಗೂ ತಿಳಿತು. ಚಿಚುಕಾಗೆ ಹಾಗೂ ಮಿಮಿಕಾಗೆ ಇಬ್ರು ಏನೂ ಗೊತ್ತಿಲ್ಲದೆ ಇರೋ ತರ ಇದ್ರು. ಆವಾಗ್ಲೇ ಅವರು ಮಹಿ ಹದ್ದನ್ನ ನೋಡಿದ್ರು. ಆ ಏನ್ ಚಿಚು, ಎಲ್ಲಿಗೋ ಹೋಗ್ತಾ ಇದೀಯಾ? ಆ ಏನಿಲ್ಲ ಕೆಲ್ಸಕ್ಕೆ. ಹೌದು, ಏನ್ ವಿಶೇಷ? ಏನಿದೆ ಪಾಪ, ನಮ್ ಚೋಟು ಮನೇಲಿ ಕಳ್ತನ ನಡೆದಿದೆ. ಏನೋ ಕಳ್ತನ ಮಾಡಿದ್ಯಾರೋ? ಆ ಯಾರು ಅಂತ ಗೊತ್ತಿಲ್ಲ. ಆ ನಮ್ಮೂರಲ್ಲಿ ಕಳ್ತನ ಮಾಡೋರು ಯಾರು ಇಲ್ವಲ್ಲ? ನಮ್ಮೂರಲ್ಲಿ ಕಳ್ತನ ಮಾಡೋರು ಅಂತ ಯಾರು ಹೇಳಿದ್ದು? ಒಂದು ವೇಳೆ ಪಕ್ಕದೂರಿನವ್ರಾಗಿರ್ಬೋದಲ್ವಾ? ಆ ಅದು ನಿಜಾನೇ. ಸರಿ ಸರಿ, ನಮಗ್ ಟೈಮ್ ಆಗ್ತಾ ಇದೆ, ನಾವು ಹೊರಡ್ತೀವಿ. ಹಾಗೆ ಅವರಿಬ್ರು ಸೇರಿ ಕೆಲ್ಸಕ್ಕೆ ಹೋದ್ರು. ಹೊಲಕ್ಕೆ ಹೋದ್ಮೇಲೆ ಚಿಚುಕಾಗೆ ಮಿಮಿಕಾಗಿನ ಸಿಕ್ಕಾಪಟ್ಟೆ ಬೈತಾ ಇದ್ದ. ಆವಾಗ ಮಿಮಿಕಾಗೆ, ಅರೆ ಇವಾಗ ನಾನು ಏನ್ ಮಾಡ್ದೆ ಅಂತ ಬೈತಾ ಇದೀಯಾ? ಮತ್ತೆ ನೀನ್ಯಾಕೆ ನಮ್ಮೂರಲ್ಲಿ ಯಾರು ಕಳ್ತನ ಮಾಡ್ತಾರೆ ಅಂತ ಕೇಳಿದ್ದೋ? ಅದು ಏನಾದ್ರೂ ಮಾತು ಬದಲಾಯಿಸೋಣ ಅಂತ ಭಯದಲ್ಲಿ ಆ ರೀತಿ ಏನೋ ಹೇಳ್ಬಿಟ್ಟೆ ಅಷ್ಟೇ. ಆ ಬಾಯಿ ಬಿಟ್ಟು ಹೇಳಿದೀಯಲ್ಲ, ಅದಕ್ಕೆ ಬಾಯಿ ಮುಚ್ಕೊಂತ ಹೇಳೋದು. ಹಾಗೆ ಅವರಿಬ್ರು ಕೂಡ ಜಗಳ ಮಾಡ್ಕೊಳ್ತಿದ್ರು. ಹೀಗಿರುವಾಗ ಆ ದಿನ ರಾತ್ರಿ ಸಮಯ ಪುನಃ ಕಳ್ತನ ಮಾಡೋದಕ್ಕೆ ಅವರಿಬ್ರು ತಯಾರಾಗ್ತಾ ಇದ್ರು. ಹೌದು, ಇವತ್ತು ಯಾರ ಮನೆಗೆ ಕದಿಯಕ್ ಹೋಗೋದು? ನನಗ್ ತುಂಬಾ ಹಸ್ವಾಗ್ತಿದೆ ಬೇರೆ. ಊರಲ್ಲಿ ಎಲ್ರೂ ಕಳ್ತನ ನಡೀತಾ ಇದೆ ಅಂತ ತುಂಬಾ ಜಾಗೃತಿಯಿಂದ ಇದ್ದಾರೆ. ಈ ಸಲ ಚಿಕ್ಕದಾಗಿ ಏನಾದ್ರೂ ಮಾಡಿದ್ರೆ ಸಾಕು.
ಆ ಚಿಕ್ಕದಾಗಿ ಅಂದ್ರೆ ಏನ್ ಕದಿಬೇಕು ಅಂತ ಅನ್ಕೊಂಡಿದ್ಯಾ? ಆ, ಏನಿದೆ, ತರಕಾರಿ ಕದ್ರೆ ಸಾಕು. ಏನೋ ತರಕಾರಿ ಕದಿಬೇಕಾ? ಹಾಗಾದ್ರೆ ನಾನ್ ಬರಲ್ಲ, ನೀನೇ ಹೋಗು. ಏಹೇ, ಬಾಯಿ ಮುಚ್ಕೊಂಡ್ ಬಾ, ಯಾವಾಗ ನೋಡಿದ್ರು ಏನಾದ್ರೂ ಒಂದು ಹೇಳ್ಕೊಂಡೇ ಇರ್ತೀಯಾ ಹಾಗಂತ ಅಂದ್ಕೊಂಡು ಅವರಿಬ್ರು ಮಹಿ ಹದ್ದಿನ ಮನೆಗೆ ಹೋದ್ರು. ಮಹಿ ಹದ್ದು ಹೊಲದಲ್ಲಿ ಕೆಲಸ ಮಾಡಿದ್ರಿಂದ ಪ್ರಶಾಂತವಾಗಿ ಮಲ್ಗಿ ನಿದ್ರೆ ಮಾಡ್ತಾ ಇದ್ಲು. ಆವಾಗ ಚಿಚುಕಾಗೆ ಹಾಗೂ ಮಿಮಿಕಾಗೆ ಇಬ್ರು ಮಹಿ ಹದ್ದಿನ ಮನೆಯೊಳಗಡೆ ಹೋದ್ರು. ಅಲ್ಲಿರುವ ಆಹಾರ ಪದಾರ್ಥಗಳು, ಸಾಮಗ್ರಿಗಳು ಎಲ್ಲಾನು ಹೊರಗಡೆ ತಗೊಂಡ್ ಬಂದ್ರು. ಆಮೇಲೆ ಮನೆಯಲ್ಲಿ ಹಣ ಇದೆಯಾ ಅಂತ ಸ್ವಲ್ಪೊತ್ತು ಅಲ್ಲೇ ಹುಡುಕ್ತಾ ಇದ್ರು. ಪಾಪ ಮಹಿ ಹದ್ದು ತುಂಬಾನೇ ಬಡವಳು ಅನ್ನೋದ್ರಿಂದ ಅವಳ ಮನೇಲಿ ಇದ್ದಿದ್ದು ಸ್ವಲ್ಪ ಹಣ ಮಾತ್ರ. ಆದ್ರೂ ಕೂಡ ಚಿಚುಕಾಗೆ ಮಿಮಿಕಾಗೆ ಸಾಮಗ್ರಿಗಳು, ಹಣ ಎಲ್ಲಾನು ಎತ್ಕೊಂಡು ಅಲ್ಲಿಂದ ಹೋಗ್ಬಿಟ್ರು. ಹಾಗೆ ಆ ದಿನ ರಾತ್ರಿನೂ ಕಳೀತು. ಮರುದಿನ ಬೆಳಗ್ಗೆ ಮಹಿ ಹದ್ದು ಎದ್ದು ನೋಡಿದಾಗ ಪಾಪ ಅವಳ ಮನೆಯಲ್ಲಿ ಯಾವುದೇ ಸಾಮಗ್ರಿಯೂ ಇಲ್ಲ. ಆದ್ರಿಂದ ಅವಳು ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಏನ್ ಮಾಡೋದು ಅನ್ನೋದೇ ಅವಳಿಗೆ ಅರ್ಥ ಆಗ್ಲೇ ಇಲ್ಲ. ತಿನ್ನೋದಕ್ಕೂ ಕೂಡ ಅವಳ ಮನೆಯಲ್ಲಿ ಏನೂ ಇಲ್ಲ ಅನ್ನೋದ್ರಿಂದ ಅವಳು ಕೂತ್ಕೊಂಡು ಅಳ್ತಾ ಇದ್ಲು. ಆವಾಗ ಮಹಿ ಹದ್ದು ಅವಳ ಮನ್ಸಲ್ಲಿ, ಅಯ್ಯೋ ದೇವ್ರೆ, ಮನೇಲಿಟ್ಟಿದ್ದ ಸಾಮಗ್ರಿ ಹಣ ಎಲ್ಲಾನು ಯಾರೋ ಕತ್ಕೊಂಡು ಹೋಗಿದ್ದಾರೆ. ನನ್ನ ಮನೇಲಿ ಇದ್ದಿದ್ದೇ ಸ್ವಲ್ಪ ಸಾಮಗ್ರಿಗಳು, ಅದನ್ನು ಎತ್ಕೊಂಡು ಹೋದ್ರೆ ನಾನು ನಾಳೆ ತಿನ್ನಕ್ಕೆ ಏನ್ ಮಾಡೋದು? ಹಸುವಾದ್ರೂ ಕೂಡ ಅಡುಗೆ ಮಾಡೋಕ್ಕೆ ಮನೆಯಲ್ಲಿ ಯಾವುದೇ ಸಾಮಗ್ರಿನೂ ಇಲ್ವಲ್ಲ, ಹಣನೂ ಇಲ್ಲ. ನಾನು ಟುನಿಯವ್ರ ಹತ್ರ ಹೋಗಿ ಸಹಾಯ ಕೇಳ್ತೀನಿ, ಸಹಾಯ ಮಾಡ್ಬೋದೇನೋ ಹಾಗಂತ ಅಂದ್ಕೊಂಡು ಮಹಿ ಹದ್ದು ತಕ್ಷಣ ಟುನಿಗುಬ್ಬಚ್ಚಿಯ ಮನೆಗೆ ಹೋಯಿತು. ಆವಾಗ tuni gubbacci ಮಹಿ ಹತ್ರ ತುಂಬಾ ಚೆನ್ನಾಗಿ ಮಾತಾಡಿದ್ಲು. ಏನಾಯ್ತು ಮಹಿ, ಯಾಕೆ ಬೇಜಾರಲ್ಲಿದ್ಯಾ? ನಾನು ಏನು ಅಂತ ಹೇಳೋದು, ನೆನೆ ರಾತ್ರಿ ನನ್ನ ಮನೆಯಲ್ಲೂ ಕೂಡ ಯಾರೋ ಕಳ್ತನ ಮಾಡಿದ್ದಾರೆ. ಅಯ್ಯೋ ಹೌದಾ, ಯಾರಾಗಿರ್ಬೋದು? ಏನೋ ನನಗೇನೋ ಗೊತ್ತಿಲ್ಲ, ನೀವು ನನಗೇನಾದ್ರೂ ಸಹಾಯ ಮಾಡ್ತೀರಾ? ಆ ಏನ್ ಬೇಕು ಮಹಿ? ಸ್ವಲ್ಪ ಹಣ ಸಹಾಯ ಮಾಡಿ, ಹಣ ಸಂಪಾದನೆ ಮಾಡಿ ಕೊಟ್ಬಿಡ್ತೀನಿ. ಅರೆ ಅದ್ರಲ್ಲೇನಿದೆ ಮಹಿ, ಇರು ಹೋಗಿ ತಗೊಂಡ್ಬರ್ತೀನಿ. tuni gubbacci ತಕ್ಷಣ ಮಹಿಗೆ ಹಣ ತಗೊಂಡ್ಬಂದು ಕೊಟ್ಲು. ಅದನ್ನ ನೋಡಿ ಮಹಿ ಅದು ತುಂಬಾನೇ ಸಂತೋಷಪಟ್ಟಿತು. ಟುನಿ ಅವರೇ, ನೀವು ಕೂಡ ಯಾವುದಕ್ಕೂ ಸ್ವಲ್ಪ ಜೋಪಾನವಾಗಿರಿ. ಆ ಕಳ್ಳರು ನಿಮ್ಮನೆಗೂ ಕೂಡ ಒಂದಿನ ಬರ್ಬೋದಲ್ವಾ? ಆ ಸರಿ ಸರಿ, ನಾನು ನೋಡ್ಕೊಳ್ತೀನಿ. ಹಾಗೆ ಮಹಿ ಹದ್ದು ಅಲ್ಲಿಂದ ಹೋಯ್ತು. ಊರಿನಲ್ಲಿ ಕಳ್ತನ ನಡೀತಾನೇ ಇತ್ತು. ಹೀಗಿರುವಾಗ ಟುನಿ ಹಾಗೂ ಬುಜ್ಜಿ ಇಬ್ರು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರು. ಹ್ಮ್ ಅಮ್ಮ, ಈ ಕಳ್ತನ ಎಲ್ಲ ಯಾರ್ ಮಾಡ್ತಿರ್ಬೋದು? ಏನು ಬುಜ್ಜಿ, ನನಗೂ ಏನು ಅರ್ಥನೇ ಆಗ್ತಿಲ್ವಲ್ಲ. ಹ್ಮ್ ಅಮ್ಮ, ಹೀಗೇನೆ ಬಿಟ್ರೆ ಯಾರಿಂದಾನೂ ಕಳ್ಳರನ್ನ ಕಂಡಿಡಿಯಕ್ಕಾಗಲ್ಲ. ನನ್ನತ್ರ ಒಂದು ಉಪಾಯ ಇದೆ. ಹೌದಾ ಬುಜ್ಜಿ, ಏನದು? ಹ್ಮ್ ಯಾರಿಗೂ ಗೊತ್ತಿಲ್ಲದೆ ನಮ್ಮ ಮನೆ ಹೊರಗಡೆ C C T V camera ಇಡೋಣ.
ಹೌದ್ ಬುಜ್ಜಿ, ನಿಜಾನೇ, ಒಳ್ಳೆ ಐಡಿಯಾನೇ ಇದು. ಬುಜ್ಜಿ ಗುಬ್ಬಚ್ಚಿ ಹೇಳಿದ ಹಾಗೇನೆ ಯಾರಿಗೂ ಗೊತ್ತಿಲ್ಲದೆ tuni gubbacci ಅವಳ ಮನೆಯಲ್ಲಿ ಸಿಸಿಟಿವಿ ಕ್ಯಾಮೆರಾ ಇಟ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಆ ದಿನ ಚಿಚುಕಾಗೆ ಮಿಮಿಕಾಗೆ ಇಬ್ರು ಯಾರ ಮನೆಯಲ್ಲಿ ಕಳ್ತನ ಮಾಡಕ್ಕೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ರು. ಆ ಮಿಮಿ, ಇವತ್ತು ನಾವು ಟುನಿ ಮನೆಗೆ ಕಳ್ತನಕ್ಕೆ ಹೋಗೋಣ. ಆ ಹೋಗೋಣ, ಅವ್ರ ಹತ್ರ ಸುಮಾರು ಹಣ ಇದೆ. ಆ ಹೌದು, ಅಲ್ಲಿ ಮಾತ್ರ ನಾವು ಕಳ್ತನ ಮಾಡಿದ್ರೆ ಆಮೇಲೆಲ್ಲೋ ಕದಿಬೇಕಾಗಿರೋ ಅವಶ್ಯಕತೆನೇ ಇಲ್ಲ, ಅಲ್ಲಿ ಸುಮಾರು ಹಣ ಇರುತ್ತೆ. ಆ ಸರಿ ಸರಿ, ಆದ್ರೆ ಸ್ವಲ್ಪ ಜೋಪಾನವಾಗಿರ್ಬೇಕು ಹಾಗಂತ ಅಂದ್ಕೊಂಡು ಆ ದಿನ ರಾತ್ರಿ ಸಮಯ ಅವರಿಬ್ರು ಕೂಡ ಟುನಿಗುಬ್ಬಚ್ಚಿಯ ಮನೆಗೆ ಹೋದ್ರು. ಮೆಲ್ಲೆ ಅವ್ರ ಮನೆಗೆ ಹೋಗಿ ಮನೇಲಿರುವ ಹಣ, ವಸ್ತುಗಳು, ಸಾಮಗ್ರಿಗಳು ಎಲ್ಲಾನು ಅವರು ಕದ್ರು. ಸುಮಾರು ಹಣ ಹಾಗೇನೆ ಚಿನ್ನದ ಒಡವೆಗಳು ಸಿಕ್ಕಿದ್ರಿಂದ ಅವ್ರು ತುಂಬಾನೇ ಖುಷಿಯಾಗಿದ್ರು. ಹಾಗೆ ಆ ದಿನಾನೂ ಮುಗೀತು. ಮರುದಿನ ಬೆಳಗ್ಗೆ ಎದ್ದು tuni gubbacci ಮನೇನ ನೋಡಿದಾಗ ವಸ್ತುಗಳೆಲ್ಲಾನು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಆವಾಗ್ಲೇ tuni gubbacci ಸಿಸಿಟಿವಿ ಕ್ಯಾಮ್ರಾದಲ್ಲಿರೋ ಫುಟೇಜ್ನ ನೋಡಿದಾಗ ಮನೇಲಿ ಕಳ್ತನ ಮಾಡಿದ್ದು ಚಿಚು ಹಾಗೂ ಮಿಮಿ ಅನ್ನೋದು ಅರ್ಥ ಆಯ್ತು. ಅವರಿಬ್ರು ತುಂಬಾ ಆಶ್ಚರ್ಯಪಟ್ರು. tuni gubbacci ತಕ್ಷಣ ಚಿಚುಕಾಗೆ ಹಾಗೂ ಮಿಮಿಕಾಗೆ ಇಬ್ರನ್ನ ಕೂಡ ಸಿಕ್ಕಾಪಟ್ಟೆ ಬೈದ್ಲು. ಆದ್ರಿಂದ ಪುನಃ ಚಿಚು ಹಾಗೂ ಮಿಮಿ ಮಧ್ಯದಲ್ಲಿ ಜಗಳ ಶುರುವಾಯಿತು. ನಿನ್ನಿಂದಾನೆ ಇದೆಲ್ಲ ನಡೆದಿದ್ದು, ನೀನೇ ಏನೋ ಮಾಡಿರ್ಬೇಕು. ನಾನೇನ್ ಮಾಡಿಲ್ಲ, ನೀನೇ ಏನಾದ್ರೂ ಮಾಡಿರ್ಬೇಕು. ನೀನ್ ತಪ್ಪು ಮಾಡಿ ನನ್ ಮೇಲೆ ಇದನ್ನ ಹಾಕ್ಬೇಡ. ಬಾಯಿ ಮುಚ್ತೀರಾ? ನೀವಿಬ್ರು ಸೇರಿನೇ ಇದ್ ಮಾಡಿರೋದು. ಸಿಸಿಟಿವಿ ಫುಟೇಜ್ ನನ್ನ ಹತ್ರ ಇದೆ. ಅದನ್ ಕೇಳಿ ಇಬ್ರು ಆಶ್ಚರ್ಯಪಟ್ರು. ಆಮೇಲೆ ಊರಿನಲ್ಲಿ ಎಲ್ರಿಗೂ ಆ ವಿಷಯ ತಿಳಿತು. ಎಲ್ರೂ ಚಿಚುಕಾಗೆ ಹಾಗೂ ಮಿಮಿಕಾಗೆ ಹತ್ರ ಹೋಗಿ ಅವರು ಕಳ್ಕೊಂಡ ಎಲ್ಲ ವಸ್ತುಗಳನ್ನ ಕೂಡ ವಾಪಸ್ ತಗೊಂಡ್ರು. ಹಾಗೆ ಚಿಚು ಹಾಗೂ ಮಿಮಿ ಇಬ್ರು ಸಿಕ್ಕಾಕೊಂಡ್ರು. ಅವ್ರಿಗೆ ಊರಿನವರು ಎಲ್ರೂ ಸೇರಿ ಸರಿಯಾಗಿ ಹೊಡೆದ್ರು. ಹಾಗೆ ಅವರಿಬ್ರಿಗೆ ಬುದ್ಧಿ ಬಂತು.